ಇಪ್ಪತ್ತಾರು ದಿನಗಳ ಕಾಲ ನಡೆದಂತಹ ಸಂಸತ್ ಅಧಿವೇಶನಕ್ಕೆ ತೆರೆ ಬಿದ್ದಿದೆ. ಕೊನೆ ದಿನವಾದ ನಿನ್ನೆ ಕಲಾಪದಲ್ಲಿ ವಿಪಕ್ಷಗಳ ಪ್ರತಿಭಟನೆ ಜಗಳ ಜೋರಾಗಿತ್ತು. ಸಂಸದರ ನಡೆಗೆ ಸಿಟ್ಟಾದ ಸ್ಪೀಕರ್ ತರಾಟೆಗೆ ತೆಗೆದುಕೊಂಡ್ರು. ಇದಲ್ಲದೆ ಇದೆಲ್ಲದರ ಮಧ್ಯೆ Rahul Gandhi ಮೇಲೆ FIR ಬೇರೆ ದಾಖಲಾಗಿದೆ.
उनतीस पर अंकित प्रस्ताव को मैं आपकी अनुमति से प्रस्तुत करता हूं।
प्रस्तुत प्रस्ताव को स्वीकृत किया जाए। जो सदस्य प्रस्ताव पर हाँ के, जो प्रस्ताव विरोध ना के।
ಗದ್ದಲದಲ್ಲೇ ಕೊನೆಯಾದ ಸಂಸತ್ ಅಧಿವೇಶನ. ಗಲಾಟೆ ಗದ್ದಲದ ನಡುವೆಯೇ ಕೊನೆ ದಿನದ ಸಂಸತ್ ಅಧಿವೇಶನ ಮುಕ್ತಾಯವಾಯಿತು. ಸ್ಪೀಕರ್ ಓಂ ಬಿರ್ಲಾ ಬಂದು ಆಸನದಲ್ಲಿ ಕೂರುತ್ತಿದ್ದಂತೆ ವಿಪಕ್ಷಗಳ ಸಂಸದರು ಅಮಿತ್ ಶಾ, ಪ್ರಧಾನಿ ಮೋದಿಯವರ ವಿರುದ್ಧ ಪ್ರತಿಭಟನೆ ಮಾಡೋಕೆ ಶುರು ಮಾಡಿದ್ರು. ಕೊನೆ ದಿನದ ಅಧಿವೇಶನದಲ್ಲಿ ಭಾಗಿಯಾಗಿದ್ದ ಪ್ರಧಾನಿ ನರೇಂದ್ರ ಮೋದಿ ಮೌನವಾಗಿ ಕೂತಿದ್ರು. ಈ ವೇಳೆ ವಿಪಕ್ಷಗಳ ಸಂಸದರು ಸ್ಪೀಕರ್ ಮುಂದೆ ಬಂದು ಕೂಗಾಡಿದ್ರು, ಪ್ರತಿಭಟನೆ ಮಾಡಿದ್ರು. ಇಷ್ಟೆಲ್ಲ ಆದ್ರೂ ಮೋದಿ ಕೂಲಾಗಿ ಎಲ್ಲವನ್ನೂ ನೋಡ್ತಿದ್ರು.
संसद भवन परिसर में किसी भी द्वार पर किसी भी तरह का धरना प्रदर्शन करना, इस विषय पर नियमों की अनुपालना करना सुनिश्चित करना पड़ेगा। मैं पुनः आग्रह
ಗಲಾಟೆ ಜೋರಾದ ಹಿನ್ನೆಲೆ ಕೆರಳಿದ ಸ್ಪೀಕರ್ ಎಲ್ಲಾ ಸಂಸದರಿಗೂ ತರಾಟೆಗೆ ತೆಗೆದುಕೊಂಡು ಅನಿರ್ದಿಷ್ಟಾವಧಿಗೆ ಕಲಾಪ ಮುಂದೂಡಿದ್ರು. ಈ ಮೂಲಕ ಈ ಬಾರಿಯ ಸಂಸತ್ ಅಧಿವೇಶನಕ್ಕೆ ತೆರೆಬಿತ್ತು.
मान्य सदस्यगण, मैं आप सभी से पुनः आग्रह करता हूं कि संसद की गरिमा मर्यादा बनाए सबकी सामूहिक जिम्मेदारी है। संसद भवन परिसर में किसी भी द्वार पर किसी भी तरह का धरना प्रदर्शन करना उचित नहीं है। आप सभी को इस विषय पर नियमों की अनुपालना करना सुनिश्चित करना पड़ेगा। मैं पुनः आग्रह करता हूं, इसको गंभीरता से लें और किसी भी स्थिति के अंदर द्वार पर और परिसर पर प्रदर्शन न करें, नहीं तो संसद को उचित कार्रवाई करनी पड़ेगी।
Rahul Gandhi ವಿರುದ್ಧ FIR. ಸಂಸತ್ ಆವರಣದಲ್ಲಿ ಸಂಸದರ ಪ್ರತಿಭಟನೆಯ ವೇಳೆ ಬಿಜೆಪಿ ಸಂಸದರಾದ ಪ್ರತಾಪ್ ಸಾರಂಗಿ, ಮುಖೇಶ್ ರಜಪೂತ್ ಕೆಳಗೆ ಬಿದ್ದು ಗಾಯಗೊಂಡಿದ್ರು. ಈ ಸಂಬಂಧ ಹಲ್ಲೆ ಪ್ರಚೋದನೆ ನೀಡಿದ ಆರೋಪದ ಮೇಲೆ ವಿರೋಧ ಪಕ್ಷದ ನಾಯಕ Rahul Gandhi ವಿರುದ್ಧ ಬಿಜೆಪಿ ದೂರು ದಾಖಲಿಸಿತ್ತು. ದೆಹಲಿ ಕ್ರೈಂ ಬ್ರಾಂಚ್ ಪೊಲೀಸರು ಬಿಎನ್ಎಸ್ ಅಡಿ FIR ದಾಖಲಿಸಿಕೊಂಡು ತನಿಖೆ ಶುರು ಮಾಡಿದ್ದಾರೆ. ಸೆಕ್ಷನ್ ನೂರ ಹದಿನೈದರಡಿ ನೋವುಂಟು ಮಾಡುವುದು, ಸೆಕ್ಷನ್ ನೂರ ಹದಿನೇಳರಡಿ ಗಾಯ ಮಾಡುವುದು, ಸೆಕ್ಷನ್ ನೂರ ಇಪ್ಪತ್ತೈದು ಇತರರ ಜೀವಕ್ಕೆ ಅಪಾಯ, ಸೆಕ್ಷನ್ ನೂರ ಮೂವತ್ತೊಂದು ಅಪರಾಧ ಶಕ್ತಿ ಬಳಕೆ, ಸೆಕ್ಷನ್ ಮುನ್ನೂರ ಐವತ್ತೊಂದರಡಿ ಬೆದರಿಕೆ ಹಾಕಿದ ಆರೋಪಗಳನ್ನು ಮಾಡಿ Rahul Gandhi ವಿರುದ್ಧ FIR ದಾಖಲಿಸಲಾಗಿದೆ.
दो सांसद बीजेपी के जो Rahul Gandhi ने धक्के मार करके चोट पहुंचाए, वो हॉस्पिटल में है। उनका बहुत अभी सीरियस में नहीं है, कंडीशन थोड़ा ठीक है, वो हमारे बाकी लोग जाके देखा है। तो बाकी हम लोग का एमपी नाराज है, आक्रोश है, लेकिन फिर भी हमारा N D A के सांसदों को हमने बहुत अच्छी तरह से समझाया है। आक्रोश तो होगा, लेकिन हाथापाई हमारे तरफ से नहीं करना चाहिए।
कितने डेस्परेट हो गए हैं कि आज ऐसे एकदम झूठी बातें, झूठा F I R. Rahul ji कभी किसी को पुश नहीं करेंगे। मैं उनकी बहन हूँ, इतने सालों से मैं जानती हूँ, कभी इस तरह की हरकत कभी कर ही नहीं सकते। और फ्रैंकली देश भी जानता है, देश देख रहा है, देश देख रहा है कितने डेस्परेट हो गए हैं ये लोग कि इस तरह की फालतू फालतू के F I R लगा रहे हैं।
ಗಲಾಟೆ ಗದ್ದಲದಲ್ಲೇ ಮುಗೀತು ಚಳಿಗಾಲ ಅಧಿವೇಶನ. ನವೆಂಬರ್ ಇಪ್ಪತ್ತೈದರಂದು ಆರಂಭವಾಗಿದ್ದ ಚಳಿಗಾಲದ ಸಂಸತ್ ಅಧಿವೇಶನ ಒಟ್ಟು ಇಪ್ಪತ್ತಾರು ದಿನಗಳ ಕಾಲ ನಡೆದಿದೆ. ಇದರಲ್ಲಿ ಲೋಕಸಭೆಯಲ್ಲಿ ಇಪ್ಪತ್ತು ದಿನ, ರಾಜ್ಯಸಭೆಯಲ್ಲಿ ಹತ್ತೊಂಬತ್ತು ದಿನಗಳ ಕಾಲ ಅಧಿವೇಶನ ಆಗಿದ್ದು ಚರ್ಚೆಗಳೂ ಆಗಿವೆ. ವಿವಾದಿತ ವಿಷಯಗಳೇ ಅಧಿವೇಶನದಲ್ಲಿ ಹೆಚ್ಚು ಚರ್ಚೆ ಆದ್ವು. ವಿರೋಧ ಪಕ್ಷಗಳ ತೀವ್ರ ವಿರೋಧದ ನಡುವೆಯೂ ಲೋಕಸಭೆಯಲ್ಲಿ ಒಂದು ದೇಶ ಒಂದು ಚುನಾವಣೆ ಮಸೂದೆ, ಕೇಂದ್ರಾಡಳಿತ ಪ್ರದೇಶಗಳ ಕಾನೂನು ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಡಿಸಿದ್ದೇ ಪ್ರಮುಖ ಸಾಧನೆ ಆಯಿತು. ಇದನ್ನ ಬಿಟ್ರೆ ವಿಪತ್ತು ನಿರ್ವಹಣೆ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ನಾಲ್ಕು, ರೈಲ್ವೆ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ನಾಲ್ಕು, ಬ್ಯಾಂಕಿಂಗ್ ಕಾನೂನುಗಳು ತಿದ್ದುಪಡಿ ಮಸೂದೆ ಎರಡು ಸಾವಿರದ ಇಪ್ಪತ್ನಾಲ್ಕು, ವಿನಿಯೋಗ ಸಂಖ್ಯೆ ಮೂರು ಮಸೂದೆ ಎರಡು ಸಾವಿರದ ಇಪ್ಪತ್ನಾಲ್ಕು, ಈ ನಾಲ್ಕು ಬಿಲ್ಗಳು ಈ ಬಾರಿಯ ಅಧಿವೇಶನದಲ್ಲಿ ಪಾಸಾಗಿವೆ. ಏನೇ ಆಗಲಿ, ನವೆಂಬರ್ ಇಪ್ಪತ್ತೈದರಿಂದ ಡಿಸೆಂಬರ್ ಇಪ್ಪತ್ತರವರೆಗೆ ನಡೆದ ಸಂಸತ್ ಚಳಿಗಾಲದ ಅಧಿವೇಶನ ಗದ್ದಲ ಗಲಾಟೆಯಲ್ಲಿ ಮುಗೀತೇ ಹೊರತು ಸಮಸ್ಯೆಗಳಿಗೆ ಉತ್ತರ ಸಿಕ್ಕಿದ್ದು ಅಷ್ಟಕ್ಕಷ್ಟೇ. Bureau report, news eighteen.